जय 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಭಾई चंद्रशेखर आजाद जिंदाबाद! जिंदाबाद, जिंदाबाद! भाई चंद्रशेखर आजाद जिंदाबाद! जिंदाबाद, जिंदाबाद! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಈ ಕಡೆ ನಿಂದ್ರಿ, ಆಚೆ ಕೊರಿ. ಹೋ ಅಧ್ಯಕ್ಷರೇ.
ಜೈ ಭೀಮ್ ಬಂಧುಗಳೇ, ಇಂದು ಹಿಂದಿನಲ್ಲಿ ಮಾತಾಡ್ತೀನಿ. जय भीम सभी साथियों को। आज कर्नाटक स्टेट बीदर जिले में भाई चंद्रशेखर आजाद का बर्थडे हमारे बीदर जिले में सभी जिला कमेटी के तरफ से हम आचरण कर रहे हैं। देश के प्रधानमंत्री बने। Happy birthday to you. Happy birthday to you. Happy birthday to you. Happy birthday to you. Happy birthday. ಬರ್ರಿ sir.
Happy birthday, happy birthday to you.
ಯಾರ ಮಾತಾಡ್ತೀರಿ ಒಂದೆರಡು? ಬರೋಣ, ಬರೋಣ, ಮಾತಾಡ್ರಿ.
ಲೈವ್ ಅದ.
ಇಲ್ಲ, ನಾ ಹೆಸರು ಇದು ಮಾಡಿದ್ರೆ ನಮ್ಗೆ ನಡೀತದೆ. ಅಲ್ಲಿ ದಂಧೆ ಎಲ್ಲ ಯಾಕಂದ್ರೆ ಹೋಗೋದು. ನಾ ಹಿಂದಿದ್ರು ಹಿಂದಿದ್ರು ಎಲ್ಲ ಪಹಲೆ ಇಲ್ಲಿ ಬರ್ ಬಾಯ್ ಅಣ್ಣ ಜರ. ಬರ್ರಿ. ಫೋಟೋ.
ಅಣ್ಣ ಮಾತಾಡಿ. ಇಲ್ಲಿ ಬರ್ರಿ. ಇರ್ಲಿ, ಇರ್ಲಿ, ತಿಂಬರ್ರಿ. ಇರ್. ಲೈವ್ ಅದ.
ತಗೋರ್, ಥೋಡೆ ತಗೋರ್.
ಬಂಧುಗಳೇ, ಭೀಮ ಆರ್ಮಿ ಭಾರತ್ ಏಕತಾ ಮಿಷನ್ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ
ಸೆಂಟರ್ ಬೇಡ, ಸೆಂಟರ್ ಬಾ. ನೀವು ಇದ್ರ ಆಜು ಬಾಜು ನಿಂದ್ರಿಲ್ಲ.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಚಂದ್ರಶೇಖರ್ भाई, तुम आगे बढ़ो! हम तुम्हारे साथ हैं। चंद्रशेखर भाई, तुम आगे बढ़ो! हम तुम्हारे साथ हैं।
ಬಂಧುಗಳೇ, ಭೀಮ್ ಆರ್ಮಿ ಭಾರತ ಕಮಿಷನ್ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇಂದು ಭೀಮ್ ಆರ್ಮಿ ಸಂಸ್ಥಾಪಕರು ಹಾಗೂ ಲೋಕಸಭಾ ಸದಸ್ಯರು ನಗಿನ ಕ್ಷೇತ್ರ ಉತ್ತರ ಪ್ರದೇಶ ಚಂದ್ರಶೇಖರ್ ಆಜಾದ್ ರಾವಣ್ ಅವರ ಒಂದು ಹುಟ್ಟುಹಬ್ಬವನ್ನು ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದ ಹತ್ತಿರ ಆಚರಣೆ ಮಾಡುತ್ತಿದ್ದು, ಇದು ನಮ್ಮ ಬೀದರ್ ಜಿಲ್ಲಾಧ್ಯಕ್ಷರ ಅಂಬರೀಶ್ ಕುದುರೆ ಅವರ ಒಂದು ಸಮ್ಮುಖದಲ್ಲಿ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಅತ್ಯಂತ ಸಂತೋಷದ ವಿಷಯ. ಯಾಕಂದ್ರೆ ನಾವು ಯಾವಾಗ ಏನದ ಅಂದ್ರೆ ಅಂಬರೀಶ್ ಕುದುರೆ ನೇತೃತ್ವದಾಗ ನಮ್ಮ ರಾಷ್ಟ್ರೀಯ ನಾಯಕರ ಒಂದು ಹುಟ್ಟುಹಬ್ಬವನ್ನು ಇಲ್ಲಿಯವರೆಗೂ ಅನೇಕ ವೃದ್ಧಾಶ್ರಮ ಹಾಗೂ ಬೇರೆ ಬೇರೆ ಕಡೆಗಳು ಕೂಡ ನಾವು ಆಚರಣೆ ಮಾಡಿದ್ದೇವೆ. ಈ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ಆಚರಣೆ ಮಾಡಬೇಕಂತೇಳಿ ಅವರು ನಿರ್ಧರಿಸಿ ಒಂದು ಆದ ಕಾರಣದಿಂದ ನಾವು ಏನದ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಸೇರಿ ಇವತ್ತೊಂದು ಕೇಕ್ ಕಟ್ ಮಾಡೋ ಮುಖಾಂತರ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚೌಕಿನಲ್ಲಿ ನಮ್ಮ ನಾಯಕರಾದಂಥ ಚಂದ್ರಶೇಖರ್ ಆಜಾದ್ ಅವರು ಹೀಗೆ ಹರ್ಷೋಲ್ಲಾಸದಿಂದ ಸಮಾಜ ಸೇವೆ ಮಾಡಿ ನಮ್ಮ ನೊಂದ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸಿಕೊಡುವ ಹೋರಾಟದ ಮುಖಾಂತರ ಅವರು ಇಡೀ ದೇಶಾದ್ಯಂತ ನಮ್ಮ ಭೀಮ್ ಆರ್ಮಿಯನ್ನು ಬೆಳೆಸುತ್ತಾ ಅವರು ಸಕ್ರಿಯರಾಗಿದ್ದಾರೆ. ಅವರ ಬೆನ್ನೆಲುಬಾಗಿ ನಮ್ಮ ಬೀದರ್ ಜಿಲ್ಲೆ ವತಿಯಿಂದ ನಾವು ಕೂಡ ಅವರ ಜೊತೆಗಿದ್ದು ಅವರ ಪ್ರತಿಯೊಂದು ಹೋರಾಟದಲ್ಲಿ ರಾಜ್ಯದ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಅಂಬರೀಶ್ ಕುದುರೆ ಅವರು ತಮ್ಮ ಬೀದರ್ ಜಿಲ್ಲೆಯ ವತಿಯಿಂದ ಅನೇಕ ಕಾರ್ಯಕರ್ತರನ್ನು ಕರೆದುಕೊಂಡು ಹೋಗಿ ಅವರ ಹೋರಾಟದಲ್ಲಿ ಅವರ ಬೆನ್ನೆಲುಬಾಗಿ ಸತತವಾಗಿ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮುಂದೆ ಕೂಡ ಇದೇ ರೀತಿಯಾಗಿ ಅಂಬರೀಶ್ ಕುದುರೆ ಅವರು ಮತ್ತು ಅವರ ತಂಡ ಬೀದರ್ ಭೀಮ್ ಆರ್ಮಿ ಅವರ ಜೊತೆ ಇರುತ್ತದೆ ಎಂದು ಹೇಳುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಾನು ಭೀಮ್ ಆರ್ಮಿ ಜಿಲ್ಲಾ ಕಾರ್ಯದರ್ಶಿ ಕಾಳಪ್ಪ ಕೆಲಾದಕರ್, ಹಾರುಗೇರಿ.
ಹಲೋ ಹಲೋ.
ಆತ್ಮೀಯರೇ, ಇಂದು
ಹಾಂ, ಬೋಲೋ ಜರ.
ಭೀಮ್ ಆರ್ಮಿಯ ಸಂಸ್ಥಾಪಕ ಅಧ್ಯಕ್ಷರಾದ ಹಾಗೂ ಆಜಾದ್ ಸಮಾಜ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ
ಹಾಂ ಹಲೋ. ಹಾಂ
ಚಂದ್ರಶೇಖರ್ ಆಜಾದ್ ರಾವಣ್ ರವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೀದರ್ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಕುದುರೆ ಅವರ ನೇತೃತ್ವದಲ್ಲಿ ಈ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಆಚರಣೆ ಮಾಡ್ತಿದೆ.
ಹಾಂ.
ಬಂಧುಗಳೇ, ಇವತ್ತು ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಒಂದು ತಮ್ಮ ಹೋರಾಟದ ಕಿಚ್ಚನ್ನು ಉತ್ತರ ಪ್ರದೇಶದ ಸಹಾರನ್ಪುರದಿಂದ ಪ್ರಾರಂಭ ಮಾಡಿ ಇಂದು ದೇಶದ ಒಂದು ಉನ್ನತ ಸ್ಥಾನದ ಸಂಸತ್ನಲ್ಲಿ ಅವರು ಹೋರಾಟದ ಪರ ನ್ಯಾಯವನ್ನು ಪ್ರತಿಯೊಂದು ಜನಗೆ ಒದಗಿಸುವಂತ ಕೆಲಸ ಮಾಡ್ತಿದ್ದಾರೆ. ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಇವತ್ತು ನಾವು ದೇಶದಾದ್ಯಂತ ಯಾವ ರೀತಿ ಆಚರಣೆ ಮಾಡ್ತೇವೆ, ಅದೇ ರೀತಿ ಇವತ್ತು ಬೀದರ್ ಜಿಲ್ಲೆ ಕೂಡ ಅವರ ಒಂದು ಹುಟ್ಟುಹಬ್ಬಕ್ಕೆ ಒಂದು ಚೈತನ್ಯ ನೀಡೋಕ್ಕೋಸ್ಕರ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಅಮರೇಶ್ ಕುದುರೆ ಅವರ ನೇತೃತ್ವದಲ್ಲಿ ಆಚರಣೆ ಮಾಡ್ತೇವೆ.
ಹೆಚ್ಚಿನ ಮತಗಳನ್ನು ನೀಡುವುದರ ಮುಖಾಂತರ ಅವರ ಪಕ್ಷವನ್ನು ಬೆಂಬಲಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಹೇಳ್ತೇವೆ. ಜೈ ಭೀಮ್, ಜೈ ಭೀಮ್ ಆರ್ಮಿ.
जय भीम। आज बीदर जिले के अंदर हमारा जिलाध्यक्ष अमरीश कुदरे जी और हमारे गौरव अध्यक्ष कालेपा लादाकर जी और जिले के सभी कार्यकर्ता मिलकर आज चंद्रशेखर आजाद रावण भाई की 29वां जन्मदिन डॉक्टर BR Ambedkar Bidar मूर्ति के पास अच्छा हर साल के जैसा अगले साल भी करे। वंस अगेन चंद्रशेखर आजाद भाई को और एक बार मुबारकबाद देते हुए जन्मदिन मुबारक। जय भीम, जय भीम आर्मी, जय संविधान।
ನಡದ್ರೆ.